ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪ್ರಾಡಕ್ಟ್ ಬಗ್ಗೆ ತುಂಬ ಮಾತಾಡ್ತಾ ಇದ್ದಾರೆ. ಸೊ ಯಾವುದು ಗೊತ್ತಾ? Ayur Brahma ಅವರ wellness ಪ್ರಾಡಕ್ಟು. ಸೊ ಇದು ಕೂಡ ಆಲ್ರೆಡಿ ನಾನು ಯೂಸ್ ಮಾಡಿ ಒಂದು ಟೆನ್ ಫಿಫ್ಟೀನ್ ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಯೂಸ್ ಮಾಡಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಬಂದ ಮೇಲೆ ಇಲ್ಲ ಬೆಂಗಳೂರಲ್ಲಿ ಹೊಸಕೆರೆಯಲ್ಲಿ ಕ್ರಾಸ್ ಹತ್ರ ಇರುವಂಥ ಒಂದು Ayur Brahma Wellness ಸೆಂಟರ್ಗೆ ಬಂದಿದ್ದೀನಿ. ಸೊ ಬನ್ನಿ, ಪ್ರಾಡಕ್ಟ್ ಬಗ್ಗೆ ಪೂರ್ತಿ ವಿಚಾರ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಹೇಳಿ.
Sir, actually last week ten ಡೇಸಿಂದ ನಾನು ಕೂಡ ಯೂಸ್ ಮಾಡಿದ್ದೀನಿ.
ಓಕೆ
ಸೊ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿದೆ ಸರ್.
ಓಕೆ
ಬಟ್ ನನಗಿಂತ ಹೆಚ್ಚಾಗಿ ಈ ಪ್ರಾಡಕ್ಟ್ ಬಗ್ಗೆ ನೀವೇ ತಿಳಿಸ್ಕೊಡ್ಬೇಕು ನಮ್ಮ ವೀಕ್ಷಕರಿಗೆ.
ಈಗ ನಾನು ಏನು ಹೇಳಬೇಕು ಅಂದರೆ, ಸೊ ಈಗ ನೀವು ಪ್ರಾಡಕ್ಟ್ನ ನನಗೆ ಆರ್ಡರ್ ಮಾಡಿ ನಾನು ಕಳಿಸ್ಕೊಟ್ಟೆ ನಿಮಗೆ.
ಹ್ಞೂ ಹೌದು.
ಸೊ ಪ್ರಾಡಕ್ಟ್ ಯೂಸ್ ಮಾಡಿದ್ರಿ, ಅದ್ರ ರಿಸಲ್ಟ್ ಹೇಗಿದೆ ಅಂತ ತುಂಬ ಜನ ಲಕ್ಷ ಮಂದಿ ಯೂಸ್ ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್.
ಹೌದು.
ಸೊ ಈಗ ನಂದು K D L distribution marketing Hosakerehalli cross ಇದೆ.
ಹೌದು ಹೌದು
ಸೊ ನಾನು ನಿಮಗೆ ಕ್ಯಾಸ್ಟ್ರೋ ಕ್ಯೂರ್ ಮತ್ತು ಸ್ಟೊಮಕ್ ಕೇರ್ ಎರಡು ಕಳಿಸ್ಕೊಟ್ಟೆ.
ಹೌದಾ? ಹೌದು.
ಸೊ ಯೂಸ್ ಮಾಡಿದ್ರಿ ಸರ್, ಹೇಗಿತ್ತು ಸರ್ ನಿಮಗೆ ಫೀಲ್?
ಸರ್ ನೀವು ನಂಬ್ತೀರಾ, ತಗೊಂಡು ಫಸ್ಟ್ ಫಸ್ಟ್ ಡೇನೇ ನನಗೆ ರಿಸಲ್ಟ್ ಸಿಕ್ಕಿದೆ.
ಹೇಗೆ ಹೇಗೆ ಯೂಸ್ ಮಾಡಿದ್ರಿ?
ಇಲ್ಲ, ಆ್ಯಕ್ಚುಲಿ ಏನಾಯಿತು ಅಂದರೆ, ನೀವು ಕಳ್ಸಿಕೊಟ್ರೆ ನನಗೂ ಡೌಟ್ ಇತ್ತು, ತುಂಬ ಡೌಟು. ಯಾಕೆಂದರೆ ನಾನು ಈ ಥರ ಯಾವುದೇ ಆಯುರ್ವೇದಿಕ್ ಪ್ರಾಡಕ್ಟೇ ಆಗಲಿ ಇದೇ ಆಗಲಿ ಇವತ್ತುವರೆಗೂ ನಾನು ಪ್ರಮೋಷನ್ ಮಾಡಿಲ್ಲ.
ಹಾಂ ಓಕೆ
ಬಟ್ ಅದ್ರ ರಿಸಲ್ಟ್ ಇದೆಯಾ ಕರೆಕ್ಟಾಗಿ ಓಕೆ ಅನಿಸ್ತಾ ನನಗೆ ಅದು ಖುಷಿ ಅನ್ಸಿದ್ರೆ ನಾನು ಮಾಡ್ತೀನಿ.
ಓಕೆ
ಸೊ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ ಮೇಲೆ ತಡಿ ಒಂದ್ಸಲ ಯೂಸ್ ಮಾಡೋಣ ಅನ್ನಿಸ್ತು. ಸೊ ಸರಿ ಅಂತ ಹೇಳ್ಬಿಟ್ಟು ಫಸ್ಟ್ ಡೇನೇ ಯೂಸ್ ಮಾಡಿದೆ. ಅದಕ್ಕೆ ನನಗೆ ನೆಕ್ಸ್ಟ್ ಡೇಗೆನೆ ಅದು ರಿಸಲ್ಟ್ ಪಕ್ಕ ಗೊತ್ತಾಯಿತು.
ಹ್ಞೂ
ಹೊಟ್ಟೆ ಎಲ್ಲ ಫುಲ್ ಕ್ಲೀನ್ ಆಯಿತು, ಬಾಡಿ ಹೆಂಗೆ ಇದೆ ಫುಲ್ಲು ಫ್ರೀ ಆಗ್ಬಿಡ್ತು ನನಗೆ.
ಓಕೆ ಹ್ಞೂ
ಸೊ ಆಮೇಲೆ ಅನ್ನಿಸ್ತು is perfect ಇದೆ, ಎಷ್ಟು ರಿವ್ಯೂಗಳು ನೋಡಿದೆ, ಕಾಮೆಂಟ್ಗಳು ನೋಡಿದೆ, ಸರಿ ಇದೆ ಅಂತ ಅನ್ನಿಸ್ತು.
ಓಕೆ
ಸೊ ಯೂಸ್ ಮಾಡಿ ಪರ್ಫೆಕ್ಟ್ ಆಗಿದೆ ಸರ್. ಕೆಲವೊಬ್ರು ಹೇಳ್ತಾರೆ ಏನಂತ ಅಂದರೆ, Ayurveda ತೊಗೊಂಡ್ರೆ ತುಂಬ ಲೇಟು, ರಿಸಲ್ಟ್ ಬರೋದು ಸ್ವಲ್ಪ ಲೇಟು ಅಂತಾರೆ.
ಹ್ಞೂ ಪ್ರೊಸೆಸಿಂಗ್ ಲೇಟ್ ಆಗುತ್ತಾ? ಓಕೆ
ಬಟ್ ಆದರೂ ಕೂಡ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಓಕೆ
ಸೊ ನನಗಂತೂ ಇದು ಒಳ್ಳೆ ಬೆಸ್ಟ್ ರಿಸಲ್ಟ್ ಇದೆ. ಸೊ ಇದು ನೀವು ಹೇಳಿ ಸರ್ ಇವಾಗ.
ಸರ್, ಇದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಒಂದು ತಿಳ್ಕೊಳ್ಳಿ, ಇದು ಮೂಲ ಪಾರಂಪರಿಕ ವೈದ್ಯರಿಂದ ರೆಡಿ ಆಗ್ತಕ್ಕಂಥ ಒಂದು ಉತ್ಪನ್ನ.
ಓಕೆ.
ಈ Ayurveda ಉತ್ಪನ್ನ ಹೇಗಿದೆ ಅಂದ್ರೆ ಇದು ಮೂಲ ಪಾರಂಪರಿಕ ವೈದ್ಯರಿಂದ ತಗೊಂಡ್ಬಂದು ಇದನ್ನ ನಾವೇನಂದ್ರೆ ಬಹು ಗಿಡಮೂಲಿಕೆ ಅಂತ ಬರುತ್ತೆ.
ಹ್ಞೂ
ಮೊದಲು Ayurveda ಯಾಕಪ್ಪ ಲೇಟ್ ಪ್ರೊಸೆಸ್ ಆಗುತ್ತೆ ಅಂದ್ರೆ ಏಕೆ ಗಿಡಮೂಲಿಕೆಗಳನ್ನ, ಕೆಲವ್ರ ಬಾಡಿ ಹೀಟ್ ಇರುತ್ತೆ, ಕೆಲವ್ರ ಬಾಡಿ ನಮಗೆ ವಾತ ಬಾಡಿ, ಕಫ ಬಾಡಿ, ಮತ್ತೆ ನಮ್ಗೆ ಏನಾದ್ರು ಈಗ ವೇರಿಯೇಷನ್ ಇತ್ತು, ಅವರ ಬಾಡಿ ಕಂಡೀಷನ್ ವೇರಿಯೇಷನ್ ಇತ್ತು ಅನ್ನೋದಾದ್ರೆ ನಾವು ಬಳಸ್ತಕ್ಕಂಥ ಗಿಡಮೂಲಿಕೆಗಳು ಅದು ನಮಗೆ ತದ್ವಿರುದ್ಧವಾಗಿರುತ್ತೆ. ಮತ್ತೆ ವಿರುದ್ಧ ಆಹಾರಗಳನ್ನ ಸೇವನೆ ಮಾಡಿದಾಗ ಅವ್ರೇನಾಗುತ್ತೆ, ಒಂದು ವಮನ ಆಗುತ್ತೆ, ಇಲ್ಲ ವಿರೇಚನೆ ಆಗುತ್ತೆ.
ಹೌದು.
ಸೊ ಇವೆರಡೇ ನಮಗೆ ಸೈಡ್ ಎಫೆಕ್ಟ್ ಅಂತ ಅಂದ್ರೆ ಅದು ಬಿಟ್ಟರೆ ಬೇರೆ ಏನು ಕೂಡ ಚೇಂಜಸ್ ಇರಲ್ಲ. ಬಟ್ ಇದರಲ್ಲಿ ಏನಾಗುತ್ತೆ ಅಂದ್ರೆ ಇದು ಬಹು ಗಿಡಮೂಲಿಕೆಯಿಂದ ಮಾಡಿರ್ತಕ್ಕಂಥ ಒಂದು ಏಕೈಕ ಉತ್ಪನ್ನ Ayur Brahma Wellness ರವರ ಈ ಒಂದು ಸ್ಟೊಮಕ್ ಕೇರ್ ಅನ್ನುವಂಥದ್ದು. ಆಕ್ಚುಲಿ ಅದ್ರ ಹೆಸರೇ ಹೇಳುತ್ತೆ, ಸ್ಟಮಕ್ ಕೇರ್ ಅಂತ ಹೊಟ್ಟೆಗೆ ಸಂಬಂಧಿತ ಯಾವುದೇ ತೊಂದರೆ ಇರ್ಬೋದು, ಇದು ನಮಗೆ ನಿವಾರಣೆ ಮಾಡ್ಕೊಡುತ್ತೆ. ಅದು ಹೇಗೆ ಅಂತ ತಿಳಿಸೋದಾದ್ರೆ ಇದರಲ್ಲಿ ಹರಿತಕಿ ಅಂತ ಒಂದು ಅಂಶ ಇದೆ.
ಹಾಂ ಹ್ಞೂ
ನಾವು ಹರಿತಕಿನ ಬಳಕೆ ಮಾಡ್ತಕ್ಕಂಥದ್ದು ಒಂದು ಅತಿಸಾರ ಭೇದಿ ಇರ್ಬೋದು. ಅಂದ್ರೆ ಭೇದಿ ಆಗ್ತಾನೆ ಇರುತ್ತೆ ಸರ್, ನಂಗೆ ನಿಲ್ತಾನೆ ಇಲ್ಲ, ಐದು ಸಾರಿ ಹತ್ತು ಸಾರಿ ಹೋಗುತ್ತೆ ಅಂದ್ರೂ ಕೂಡ ನಾವು ಇದನ್ನ ಸಜೆಸ್ಟ್ ಮಾಡ್ಬೋದು. ಅದಲ್ಲದೆ ನಮಗೆ ಮಲಬದ್ಧತೆ ಇದೆ ಸರ್, ನಮಗೆ ಮೋಷನ್ ಕರೆಕ್ಟಾಗಿ ಆಗ್ತಾ ಇಲ್ಲ ಅಂದ್ರೂ ಕೂಡ ಇದನ್ನ ನಾವು ಸಜೆಷನ್ ಮಾಡ್ತೀವಿ. ಇದ್ರ ಕೆಲಸ ಏನಪ್ಪಾ ಅಂದ್ರೆ ನಮ್ಮ ಆಯುರ್ವೇದದಲ್ಲಿ ವಿರೇಚನ ಅಂತ ಬರುತ್ತೆ. ಪಂಚಕರ್ಮ ಟ್ರೀಟ್ಮೆಂಟ್ ಅಲ್ಲಿ ನಮಗೆ ವಿರೇಚನ ಅಂತ ಮಾಡ್ತೀವಿ. ನಾನು ಆಕ್ಚುಲಿ ಭೈರವ ರಮೇಶ್ ಅಂತ ಹೇಳಿ ಪಾರಂಪರಿಕ ವೈದ್ಯ ಪರಿಷತ್ತಲ್ಲಿದ್ದೀನಿ. ಸೊ ಇದರಲ್ಲಿ ವಿರೇಚನ ಅನ್ನುವಂಥದ್ದು ತುಂಬಾ ಉಪಯುಕ್ತವಾದಂಥದ್ದು. ನಾವು ಹಿಂದಿನ ಕಾಲದಲ್ಲಿ ಹೇಳ್ತಿದ್ರಂದ್ರೆ ಆರು ತಿಂಗಳಿಗೊಮ್ಮೆ ಹರಳೆಣ್ಣೆ ಸೇವನೆ ಮಾಡಿ ಅಂತ ಹೇಳ್ತಿದ್ರು. ಸೊ ಈಗಿನ ಕಾಲದಲ್ಲಿ ನಾವು ಹರಳೆಣ್ಣೆ ಸೇವನೆ ಮಾಡಕ್ ಆಗಲ್ಲ, ಯಾಕಂದ್ರೆ ಯಾವ ಟೈಮಲ್ಲಿ ನಮಗೆ ಮೋಷನ್ ಫ್ರೀ ಆಗಿ ಹೋಗುತ್ತೋ ನಮಗೆ ಗೊತ್ತಾಗಲ್ಲ.
ಹೌದು.
ಸೊ ಇದ್ರಲ್ಲಿ ಏನಪ್ಪಾ ಅಂದ್ರೆ ನಿತ್ಯ ವಿರೇಚನ ಮಾಡ್ಲಿಕ್ಕೆ ಮತ್ತೆ ವಿರೇಚನ ಮಾಡ್ಲಿಕ್ಕೆ ಅಂದ್ಬಿಟ್ಟು ಇದನ್ನ ಬಳಕೆ ಮಾಡ್ತೀವಿ. ಇದ್ರ ಕೆಲಸ ಏನಪ್ಪಾ ಅಂದ್ರೆ ಕರುಳು ಶುದ್ಧೀಕರಣ ಮಾಡ್ಕೊಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಕರುಳು ಶುದ್ಧೀಕರಣ ಮಾಡುತ್ತೆ. ಇದರಿಂದ ಏನು ಬೆನಿಫಿಟ್ ಏನಪ್ಪಾ ಅಂದ್ರೆ ಲಿವರ್ ಆಕ್ಟಿವಿಟಿ ಮತ್ತೆ ಪ್ಯಾಂಕ್ರಿಯಾಸ್ ಆಕ್ಟಿವಿಟಿ, ಬಾಡಿಗೆ ಏನ್ ಬೇಕಾಗಿದೆ ನಮಗೆ ಇನ್ಸುಲಿನ್ ಮತ್ತೆ ಗ್ಲೂಕೋಸ್ ಎರಡನ್ನೂ ಕೂಡ ನಮಗೆ ಸರಾಗವಾಗಿ ಪಾಸ್ ಆಗ್ಲಿಕ್ಕೆ, ನಾವು ತಿಂದಂತ ಆಹಾರ ಉತ್ತಮ ರೀತಿಯಲ್ಲಿ ನಮಗೆ ವಿಸರ್ಜನೆ ಆಗ್ಲಿಕ್ಕೆ ಬಳಕೆ ಆಗುವಂತ ಏಕೈಕ ಉತ್ಪನ್ನ ಅಂದ್ರೆ ಅದು Ayur Brahma Wellness ರವರ ಸ್ಟಮಕ್ ಕೇರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನ ಯಾರೆಲ್ಲ ಬಳಕೆ ಮಾಡ್ಬೋದು ಅಂದ್ರೆ ಯಾರಿಗೆ ಮೋಷನ್ ಕರೆಕ್ಟಾಗಿ ಪಾಸ್ ಆಗಲ್ಲ. ಕೆಲವ್ರು ಹೇಳ್ತಾರೆ ಸರ್ ಯಾಕೆ ಇದೆಲ್ಲ ತೊಂದರೆಗಳು ಬರುತ್ತೆ, ನಮ್ಮ Ayurveda ಉತ್ಪನ್ನಗಳಿಗೆ ನಾವು ಯಾಕೆ ಉತ್ತಮವಾದಂಥ ರಿಸಲ್ಟ್ಗಳನ್ನ ಕೊಡ್ತೀವಿ ಅಂದ್ರೆ ನಾವು ಮೂಲ ನೋಡಿ ಕೊಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಸೊ ಯಾಕೆ ನಿಮ್ಗೆ ಈ ತೊಂದರೆ ಆಗಿದೆ ಅಂದ್ರೆ ಅವ್ರ ವರ್ಕ್ ಶೆಡ್ಯೂಲ್ ಇರ್ಬೋದು, ಮತ್ತೆ ಅವರ ದಿನಚರಿನಲ್ಲಿ ಬೇರೆ ತರ ಚೇಂಜಸ್ ಇರ್ಬೋದು. ಇವತ್ತೆಲ್ಲ ರಾತ್ರಿ ಆದ್ರೆ ನಿದ್ರೆ ಮಾಡ್ಬೇಕು ಅಂತಿದ್ರು, ಈಗ ಹಂಗೇನಿಲ್ಲ, ಬೆಳಗಿನ ಮಧ್ಯಾಹ್ನ ರಾತ್ರಿ ಎಲ್ಲ ಮೂರ್ ಟೈಮ್ ಡ್ಯೂಟಿ ಮಾಡ್ತಾರೆ,
ಯಾವ ಟೈಮಲ್ಲಿ ಕೆಲಸ, ಯಾವ ಟೈಮಲ್ಲಿ ನಿದ್ದೆ, ಯಾವ ಟೈಮಲ್ಲಿ ಊಟ ಅನ್ನೋದೇ ಇಲ್ಲ,
ಗೊತ್ತಿಲ್ಲ. ಅದರಿಂದ ಏನಾದ್ರೆ ಈ ವರ್ಕ್ ಶೆಡ್ಯೂಲ್ ಅಲ್ಲಿ ಆಕ್ಚುಲಿ ಬೆಂಗಳೂರು ಚೂಸ್ ಮಾಡಿದೆ ಯಾವ ಉದ್ದೇಶಕ್ಕೆ, ತುಂಬಾ ಜನಕ್ಕೆ ಏನಾಗ್ತಾ ಇದೆ ಅಂದ್ರೆ ಕಣ್ಣಿಗೆ ಬೇಕಾದ ಆಹಾರ ಇದೆ, ಸೊ ತಿನ್ಬೇಕು, ಅದು ಡೈಜೆಷನ್ ಆಗ್ತಾ ಇಲ್ಲ ಸರ್.
ಹೌದು.
ತುಂಬಾ ಜನ ಹೇಳ್ತಾರೆ ಸರ್ ಕೆಳಹೊಟ್ಟೆ ನೋವು ಬರುತ್ತೆ, ಮತ್ತೆ ಮಸಲ್ಸ್ ಎಲ್ಲ ನೋವು ಬರುತ್ತೆ, ಜಾಯಿಂಟ್ ಪೇನ್ ಬರುತ್ತೆ, ನಂಗೆ ನಿದ್ರೆ ಬರಲ್ಲ.
ಹ್ಞೂ ಹ್ಞೂ
ಯಾರಿಗೆ ನಿದ್ರೆ ಸರಿಯಾಗಿ ಬರೆಯಲ್ವೋ, ಯಾರು ಟೈಮಿಂಗ್ ಸರಿಯಾಗಿ ಊಟ ಮಾಡಲ್ವೋ, ಎಲ್ಲಕ್ಕಿಂತ ಹೆಚ್ಚಾಗಿ ದೇಹದಲ್ಲಿ ನೀರಿನ ಅಂಶ ವೇರಿಯೇಷನ್ ಆದಾಗ ಖಂಡಿತ ಅವ್ರಿಗೇನಾಗುತ್ತೆ, ಲಿವರ್ ಎಫೆಕ್ಟ್ ಹಾಗೇ ಆಗುತ್ತೆ.
ಹ್ಞೂ
ಆ ಲಿವರ್ ಎಫೆಕ್ಟ್ ನಾವು ಎಲ್ಲರೂ ಮಾತಾಡ್ಬೇಕಾದ್ರೆ ಸರ್ ನಂಗೆ ಗ್ಯಾಸ್ಟ್ರಿಕ್ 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 ಅಂತಾರೆ.
ಹ್ಞೂ ಹ್ಞೂ
ನಾವು ಆ ವರ್ಡನ್ನ ಒಂದನ್ನ ಬಿಟ್ಟು ಬಾಕಿ ಏನೇ ಇದ್ರು ಹೇಳಿ ಅಂತೀವಿ. ಯಾಕೆಂದ್ರೆ ಗ್ಯಾಸ್ಟ್ರಿಕ್ ಅನ್ನೋದು ವರ್ಡ್ ಅಷ್ಟೇ, ಅದ್ರ ಹೆಸರು ಹೇಳುತ್ತೆ ಗ್ಯಾಸ್ಟ್ರಿಕ್ ಅಂದ್ರೆ ನಮ್ಗೆ ಆ ಗಾಳಿ ಇಟ್ಕೊಂಡಿದೆ ಅಂತ ಅಷ್ಟೇ.
ಹ್ಞೂ ಹೌದು ಹೌದು.
ಬಟ್ ಅದಕ್ಕಿಂತ ಸಿಂಪ್ಟಮ್ಸ್ ಏನಂದ್ರೆ ಒಂದು ಮೋಷನ್ ಕರೆಕ್ಟಾಗಿ ಆಗ್ತಿರಲ್ಲ, ಇಲ್ಲ ಅಂದ್ರೆ ಊಟ ತಿಂತಾನೆ ಎದೆ ಉರಿ ಉಳಿತೇಗು ಆ ಥರ ಎಲ್ಲ ಇರುತ್ತೆ.
ಹ್ಞೂ
ಇನ್ನೊಂದು ಏನಾಗುತ್ತೆ ಅಂದ್ರೆ ಮೋಷನ್ ಹೋಗಿ ಹೋದ್ರೂ ಕೂಡ ಇನ್ನೂ ಉಳ್ಕೊಂಡಿದೆ ಅನ್ನೋ ಫೀಲು ತುಂಬಾ ಜನಕ್ಕೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಈ ತರ ಮಾಡ್ತಾರೆ ಅಂದ್ರೆ ಮೋಷನ್ ರೆಡಿ ಇರುತ್ತೆ, ಬಟ್ ಸ್ಕಿಪ್ ಮಾಡ್ತಾರೆ. ಈ ವರ್ಕ್ ಶೆಡ್ಯೂಲ್ ಅಲ್ಲಿ ತುಂಬಾ ಜನ ನಮಗೆ ಡ್ರೈವರ್ಸ್ ಬರ್ತಾರೆ, ಬಿ ಎಂ ಟಿ ಸಿ ಅವರು, ಪೊಲೀಸ್ ಅವರು, ನೆನ್ನೆ ಬನಶಂಕರಿಯಿಂದ ಪೊಲೀಸ್ ಅವರು ಕೂಡ ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಆಲ್ಮೋಸ್ಟ್ ನಾನು ಕಂಪ್ನಿಲಿ ಮೂರುವರೆ ವರ್ಷ ನಾಲ್ಕು ವರ್ಷದಿಂದ ಇದ್ದೀನಿ, ಬಟ್ ತುಂಬಾ ಜನಕ್ಕೆ ನಾವು ನೋಡಿದೀವಿ ಸರ್.
ಹ್ಞೂ
ಒಂದು ಇವತ್ತು ನೈಟ್ ಬಳಕೆ ಮಾಡಿದ್ರೆ ಒನ್ ಅವರ್ ಇಂದ ಒನ್ ಡೇ ನಲ್ಲಿ ರಿಸಲ್ಟ್ ಇದೆ.
ಹೌದು.
ಸೊ ಒನ್ ಅವರ್ ಯಾರಿಗೆ ರಿಸಲ್ಟ್ ಕೊಡುತ್ತೆ ಅಂದ್ರೆ ಯಾರೆಲ್ಲ ಅಡಕೆ ತಿಂತಾ ಇರ್ತಾರೋ, ಆಲ್ಮೋಸ್ಟ್ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಇರೋರು ಮತ್ತೆ ವೆಲ್ಡಿಂಗ್ ಶಾಪ್ ಅಲ್ಲಿ ಇರೋರು ಅಡಕೆ ತಿಂತಾ ಇರ್ತಾರೋ ಅವರು, ಮತ್ತೆ ಅತಿಯಾದ ನಾನ್ ವೆಜ್ ಪ್ರಿಯರು, ಅತಿಯಾದ ಡ್ರಿಂಕ್ಸ್ ಪ್ರಿಯರು, ಇವ್ರಿಗೆ ಏನಾಗಿರುತ್ತೆ ಅಂದ್ರೆ ಟಾಕ್ಸಿನ್ಸ್ ಜಾಸ್ತಿ ಇರುತ್ತೆ.
ಹಾಂ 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 ಹ್ಞೂ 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 ಹ್ಞೂ
ಅದು ಟಾಕ್ಸಿನ್ಸ್ ಇತ್ತು ಅಂದ್ರೆ ಇದನ್ನ ಬಳಕೆ ಮಾಡಿ ಒನ್ ಅವರ್ಗೆ ಆಕ್ಟಿವೇಟ್ ಆಗುತ್ತೆ.
ಹಾಂ ಹಾಂ
ಸೊ ಇದ್ರ ಎಲ್ಲರೂ ಹೇಳ್ತಾರೆ ಸರ್ ಕುಡಿಲಿಕ್ಕೆ ಕಹಿ ಇದೆ ಸರ್. ಖಂಡಿತ ನಮ್ಮಲ್ಲಿ ನೋಡಿ ಕಹಿ ಇರೋದ್ರಿಂದ ಒಂದು ಲಾಲಾರಸ ಉತ್ಪತ್ತಿ ಆಗುತ್ತೆ.
ಹ್ಞೂ
ಅದರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಬಾಯಲ್ಲಿ ಉತ್ಪತ್ತಿ ಆಗುವಂಥದ್ದು ನೋವು ನಿವಾರಣೆ ಮಾಡುತ್ತೆ, ಕರುಳಲ್ಲಿ ಉತ್ಪತ್ತಿ ಆಗುವಂಥದ್ದು ನಿಮ್ಗೆ ಒಳಗಡೆ ಇರ್ತಕ್ಕಂಥ ಅಷ್ಟು ವೇಸ್ಟೇಜ್ ಅನ್ನ ಹೊರಗಡೆ ತರಲಿಕ್ಕೆ ಉಪಯೋಗ ಆಗುತ್ತೆ.
ಹ್ಞೂ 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 ಓಕೆ ಸರ್, ಇವಾಗ ಇಂಗ್ಲೀಷ್ ಮೆಡಿಸಿನ್ ತೊಗೋತಾ ಇರ್ತಾರೆ ಕೆಲವೊಬ್ಬರು, ಟ್ಯಾಬ್ಲೆಟ್ಸ್ ಎಲ್ಲ ತೊಗೋತಾ ಇರ್ತಾರೆ.
ಹ್ಮ್ ಓಕೆ
ಸೊ ಇದು ತೊಗೊಳೋದ್ರಿಂದ ಅದೇನಾರು ತೊಂದರೆ ಆಗುತ್ತಾ?
ಸರ್, ಒಂದು ತಿಳ್ಕೊಳ್ಳಿ, ನಮ್ಮ Ayurbrahma ವೆಲ್ನೆಸ್ ಅಲ್ಲಿ ಇರ್ತಕ್ಕಂಥ ಯಾವುದೇ ಉತ್ಪನ್ನಗಳು ಮೆಡಿಸಿನ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಫುಡ್ ಸಪ್ಲಿಮೆಂಟ್ ಪ್ರಾಡಕ್ಟ್ ಮೀನ್ಸ್ ಏನ್ ಹೇಳ್ತೀವಿ ಅಂದ್ರೆ ಪ್ರೊಪ್ರೈಟರಿ ಅಂತ ಹೇಳ್ತೀವಿ.
ಹಾಂ
ಪ್ರೊಪ್ರೈಟರಿ ಅಂದ್ರೆ ಬೂಸ್ಟು, ಹಾರ್ಲಿಕ್ಸ್ ಈ ತರ ಎಲ್ಲ ಇರುತ್ತಲ್ಲ, ಆ ತರ ಫುಡ್ ಸಪ್ಲಿಮೆಂಟ್ ಇದು.
ಹ್ಞೂ
ಇದನ್ನ ಮೆಡಿಸಿನ್ ಅಂತ ಯಾವುದೇ ಕಾರಣಕ್ಕೂ ತಗೋಬಾರ್ದು. ಇದು ಡಾಕ್ಟರ್ ತರ ನಾವ್ ಇಟ್ಕೋಬಹುದು.
ಹ್ಞೂ ಹ್ಞೂ
ನಮ್ಗೆ ಏನಾರ ತೊಂದರೆ ಇದ್ರೆ ಅದನ್ನ ನಿವಾರಣೆ ಮಾಡ್ಲಿಕ್ಕೆ ಇದನ್ನ ಬಳಸ್ಬೋದು.
ಹ್ಞೂ
ಮತ್ತೆ ಇದನ್ನ ಡೈಲಿ ತಗೊಳಂಗಿಲ್ಲ, ವಾರಕ್ಕೆ ಹದಿನೈದು ದಿನಕ್ಕೆ ಈ ತರ. ಹಾರ್ಟ್ಗೆ ಸ್ಟಂಟ್ ಹಾಕ್ಸಿರೋರಿಗೆ ಪ್ರತಿಯೊಬ್ಬರಿಗೂ ಅವ್ರಿಗೆ ಕಫ ಕಟ್ಟಬಾರ್ದು ಅಂತೇಳಿ, ಮೋಷನ್ ಟೈಟ್ ಆಗಬಾರ್ದು ಅಂತೇಳಿ ಒಂದು ಲಿಕ್ವಿಡ್ ಕೊಟ್ಟಿರ್ತಾರೆ, ಮತ್ತೆ ಎಂಟು ತರ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೂ ಕೂಡ ನಾವು ಊಟ ಆಗಿ ಮಲಗೋದೊಂದು ಐದು ನಿಮಿಷ ಮುಂಚೆ ಇದನ್ನ ಬಳಕೆ ಮಾಡಿ ಅಂತ ಕೂಡ ಸಜೆಷನ್ ಮಾಡ್ತೀವಿ.
ಹ್ಞೂ
ಇನ್ ಕೆಲವರು ಏನ್ ಹೇಳ್ತಾರೆ, ಆಕ್ಚುಲಿ ನಾವು ಪ್ರೆಗ್ನೆನ್ಸಿ ಟೈಮಲ್ಲಿ ಬಳಕೆ ಮಾಡಬೇಡಿ ಅಂತ ಹೇಳ್ತೀವಿ.
ಹ್ಞೂ
ಅವ್ರು ಯಾವ್ದನ್ನು ಕೂಡ ಬಳಕೆ ಮಾಡಂಗಿಲ್ಲ ಆಕ್ಚುಲಿ.
ಹೌದು.
ಇನ್ನಿದ್ದವ್ರು ಯಾವ any English medicine even drinks ಮಾಡಿದ್ದಾರೆ ಅಂದ್ರೂ ಕೂಡ ಇದನ್ನ ತಗೊಳ್ಳೋದ್ರಿಂದ ಅವ್ರಿಗೆ ಅವತ್ತಿಂದ ಅವತ್ತೇ ಡೈಜೆಸ್ಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಅವ್ರು ಏನಾದ್ರೂ ತಗೊಂಡಿರ್ಬೋದು, ಇದನ್ನ ಬಳಕೆ ಮಾಡೋದ್ರಿಂದ ಅವ್ರಿಗೆ ಉತ್ತಮವಾದಂತ ರಿಸಲ್ಟ್ ಬರುತ್ತೆ.
ಸರ್, ಇದು ಏನೆಲ್ಲ ಕಾಯಿಲೆಗೆ ಒಳ್ಳೆಯದು?
ಸರ್ ಆಕ್ಚುಲಿ ನೋಡಿ, ಇದನ್ನ ನಾನು ಬೇಸ್ ಪ್ರಾಡಕ್ಟ್ ಅಂತ ಹೇಳ್ತೀನಿ. ಯಾಕೆ ಒಂದು ಪ್ರೌಡ್ ಫೀಲ್ ಅಂದ್ರೆ ನೋಡಿ, ನಮ್ಮಲ್ಲಿ ಸ್ಟಮಕ್ ಕೇರೆ ಜಾಸ್ತಿ ಹೋಗುತ್ತೆ, ಗ್ಯಾಸ್ಟ್ರೋ ಕ್ಯೂರ್ ಜಾಸ್ತಿ ಹೋಗುತ್ತೆ.
ಹ್ಞೂ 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 ಹ್ಞೂ
ಸೊ ಇದು ನನಗೆ ಬೇಸ್ ಪ್ರಾಡಕ್ಟ್. ಹೆಂಗೆ ಅಂದ್ರೆ ಮೂಲ ಟ್ರೀಟ್ಮೆಂಟ್ ಕೊಡೋದ್ರಿಂದ ಒಂದ್ ತಿಳ್ಕೊಳ್ಳಿ, ಇದರಲ್ಲಿ ಲಿವರ್ ಆಕ್ಟಿವಿಟಿನಲ್ಲಿ ವೇರಿಯೇಷನ್ ಆದ್ರೆ ಮನುಷ್ಯನಿಗೆ ಏನಾಗುತ್ತೆ, ಫಸ್ಟ್ ಬರುವಂತದ್ದು ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರೆ.
ಹ್ಞೂ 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 ಹೌದು.
ಸೊ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಬಂದ್ರೆ ಅಲ್ಸರ್ ಅಂತ ಆಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಆಮ್ಲ ಪಿತ್ತ ಮೇಲ್ ಬಂದು ಅವ್ರಿಗೇನು ಅನ್ನನಾಳ ಮತ್ತೆ ಇಲ್ಲಿ ನಿಮ್ಗೆ ಉರಿ ಏನಾರ ಬರೋದಾದ್ರೆ ಬಾಯಲ್ಲೆಲ್ಲ ಹುಣ್ಣಾಗ್ತಕ್ಕಂಥದ್ದು, ಅದು ಹಿಮೋಗ್ಲೋಬಿನ್ ಕಡಿಮೆ ಆದ್ರೆ, ಮತ್ತೆ ಇನ್ನೊಂದು ಚೆಸ್ಟ್ ಪೇನ್ ಬಂದ್ರೆ ಅವ್ರಿಗೆ ಈ ತರ ಎಲ್ಲ ಇತ್ತು ಅಂದ್ರೆ ನಾವು ಗ್ಯಾಸ್ಟ್ರೋ ಕ್ಯೂರ್ ಎಕ್ಸ್ಪ್ರೆಸ್ ಇದನ್ನ ಕಾಂಬಿನೇಷನ್ ಅಲ್ಲಿ ಕೂಡ ಕೊಡ್ತೀವಿ.
ಬಾಯಲ್ಲೆಲ್ಲ ಹುಣ್ಣಾಗೋದು. ಹ್ಞೂ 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 ಹ್ಞೂ
ಸೊ ಇದು ಗ್ಯಾಸ್ಟ್ರೋ ಕ್ಯೂರ್ ಎಕ್ಸ್ಪ್ರೆಸ್ ಅಂತ, ಇದು hyper acidity grade one grade ಟೂಗೆ ಸಜೆಸ್ಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ ಈ ಒಂದು ಸ್ಟೊಮಕ್ ಕೇರ್ ಇಂದ ನಮ್ಗೆ ಲಿವರ್ ಆಕ್ಟಿವಿಟಿನಲ್ಲಿ ವೇರಿಯೇಷನ್ ಆದ್ರೆ ಒಂದು ಮಲಬದ್ಧತೆ ಬರುತ್ತೆ.
ಹಾಂ ಹ್ಞೂ
ಫಸ್ಟ್ ಬರುವಂತದ್ದು ನಮ್ಗೆ ಮಲಬದ್ಧತೆ, ಮೂತ್ರ ಉರಿ ಬರುವಂತ ಉರಿ ಮೂತ್ರ ಬರ್ತಕ್ಕಂಥದ್ದು, ಅದಕ್ಕೂ ಇದನ್ನ ಸಜೆಸ್ಟ್ ಮಾಡ್ತೀವಿ.
ಓಕೆ.
ಅದಾದ್ಮೇಲೆ ನಮ್ಗೆ ಏನಾಗುತ್ತೆ, ಬ್ಲೀಡಿಂಗ್ ಬರುತ್ತೆ, ಹೆಮೊರೈಡ್ಸ್ ಆಗಿ ನರಗುಳೆ ಆಗಿ ಬ್ಲೀಡಿಂಗ್ ಆಗುತ್ತೆ, ಪೈಲ್ಸ್ ಅಂತ ಬರುತ್ತೆ, ಫಿಶರ್ ಆಗುತ್ತೆ, ಆ ಮೊಳಕೆ ಮೂಲವ್ಯಾಧಿ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಇವನ್ ಫಿಸ್ಟುಲಾ ಬಂದ್ರು ಕೂಡ ಎಲ್ಲ ವೇಸ್ಟ್ ಟಾಕ್ಸಿನ್ಸ್ ಇಂದ ಬರ್ತಕ್ಕಂಥದ್ದು. ಸೊ ಪೈಲ್ಸ್ಗೆ ಇದನ್ನ ಸಜೆಸ್ಟ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಮತ್ತೆ ಇನ್ನೊಂದೇನಂದ್ರೆ ಲಿವರ್ ಆಕ್ಟಿವಿಟಿನಲ್ಲಿ ವೇರಿಯೇಷನ್ ಆದಾಗ ಅದು ಹೀಟ್ ಜನರೇಟ್ಗೆ ಫ್ಯಾಟಿ ಲಿವರ್ ಕೂಡ ಆಗುತ್ತೆ, ಅದಕ್ಕೂ ಕೂಡ ಸಜೆಸ್ಟ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಅದಾದ್ಮೇಲೆ ಪಿ ಸಿ ನಲ್ಲಿ, ಪಿ ಸಿ ಓಡಿ ಇನ್ಫರ್ಟಿಲಿಟಿ ಪ್ರಾಬ್ಲಮ್ಗೆ ಪಿ ಸಿ ಓಡಿಗೆ ಏನಾದ್ರು ಇದನ್ನ ಸಜೆಸ್ಟ್ ಮಾಡಿದೆ ಅಂದ್ರೆ ಅವ್ರಿಗೆ ಈ ಸೈಕಲ್ ಇಂದ ನೆಕ್ಸ್ಟ್ ಸೈಕಲ್ಗೆ ಆಟೋಮೆಟಿಕ್ ಆಗಿ ಇದರಲ್ಲಿ ಸೆಟ್ ಆಗಿ ತಗೊಂಡಂತವ್ರು ತುಂಬಾ ಜನ ಇದಕ್ಕೆ ಖುಷಿಯಾಗಿ ಹೇಳ್ತಾರೆ.
ಹಾಂ ಹ್ಞೂ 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 ಹ್ಞೂ
ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ಈವನ್ ಜಾಯಿಂಟ್ ಪೇನ್ ಇದ್ರೆ ವಾತ ಪೇನ್ ಅಂತ ಹೇಳ್ತೀವಿ.
ಹ್ಞೂ
ಈ ಗ್ಯಾಸ್ಟ್ರಿಕ್ ಬಂದು ನೆಗ್ಲಿಜಿಯನ್ಸ್ ಆಗಿ ತುಂಬಾ ದಿನ ಆದ್ಮೇಲೆ ನಮ್ಗೆ ವಾತ ಪೇನ್ ಬರುತ್ತೆ.
ಹ್ಞೂ
ಸೊ ನೋಡಿ, ಈ ಭಾಗ ಇದೆಯಲ್ವಾ, ಇದೆಲ್ಲ ಏನಾಗಿರುತ್ತೆ ಅಂದ್ರೆ ಗ್ಯಾಸ್ ತುಂಬಿಕೊಂಡ್ರೆ ಇದೆಲ್ಲ ನಮ್ಗೆ ಕಟ್ಟಲ್ಪಟ್ಟಿರುತ್ತೆ.
ಹಾಂ
ಸೊ ಇದರಿಂದ L four L five pain first ಬರುತ್ತೆ, ಅದಾದ್ಮೇಲೆ ಬರುವಂತದ್ದು ನಮ್ಗೆ ಸಯಾಟಿಕಾ ಪೈನ್ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ಸೊ ಇದು ಲಿವರ್ ಆಕ್ಟಿವಿಟಿ ವೇರಿಯೇಷನ್ ಆದ್ರೆ ಅದಕ್ಕೂ ಕೂಡ ಇದು ಮೈ ನಮ್ಗೆ ಮೇಜರ್ ಆಗಿ ವರ್ಕ್ ಆಗುತ್ತೆ.
ಹ್ಞೂ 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 ಸರ್.
ಅಂದ್ರೆ ಸಂಧಿವಾತ ನಿವಾರಣೆಗೆ ಕೂಡ ಕೊಡ್ತೀವಿ.
ಓಕೆ.
ಸೊ ಇದಾದ್ಮೇಲೆ ನಮಗೆ ಏನಾದರೂ ನಿತ್ಯ ವಿರೇಚನ ಯೂಸ್ ಆಗುವಂಥದ್ದು ವೆರಿಕೋಸ್ ವೈನ್ಸ್ಗೆ.
ಹ್ಞೂ
So varicose veins waste blood ಎಲ್ಲ ತುಂಬಾ ಜನ ಹೇಳ್ತಾರೆ, ಸರ್ ನಾನು ಮಲಗಿದ್ರೆ ಬ್ಲಡ್ ರಿವರ್ಸ್ ಬರುತ್ತೆ, ನರಗಳು ಗಂಟಾಗಿರುತ್ತೆ ನಮಗೆ ಮೀನು ಗಂಟದ ಮೇಲೆಲ್ಲ, ಅದು ವೆರಿಕೋಸ್ ವೈನ್ಸ್ ಆಗಿರುತ್ತೆ.
ಹ್ಞೂ ಹ್ಞೂ
ಆ ವೈನ್ಸ್ ಅಲ್ಲಿ ಇರ್ತಕ್ಕಂಥ ವೇಸ್ಟ್ ಬ್ಲಡ್ ವಾಪಸ್ ಬಂದಾಗ ಪುನಃ ಅವರು ನಿಂತ್ಕೊಂಡು ವಾಕ್ ಮಾಡ್ಬೇಕಾದ್ರೆ ಅದು ಪುನಃ ಅದೇ ಪೈನ್ ಬರುತ್ತೆ, ಮರಗಟ್ಟುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ನಿವಾರಣೆ ಆಗ್ಬೇಕು ಅಂದ್ರೆ ನಿತ್ಯ ವಿರೇಚನ ಬಹಳ ಇಂಪಾರ್ಟೆಂಟ್. ಇದನ್ನ ಕೊಡೋದ್ರಿಂದ ಅವ್ರಿಗೆ ಏನಾಗುತ್ತೆ, ವೇಸ್ಟ್ ಬ್ಲಡ್ ಹೊರಗಡೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಕ್ಕಿಂತ ಹೆಚ್ಚಾಗಿ ಕಿಡ್ನಿ ಸ್ಟೋನ್ ಇದ್ರೂ ಕೂಡ ಇದನ್ನ ಸಜೆಸ್ಟ್ ಮಾಡ್ತೀವಿ sir.
ಹ್ಞೂ
Within four five days ನನ್ನ ಹತ್ರ ಇಮೇಜಸ್ ಇದೆ, ಕಳಿಸ್ಕೊಡ್ತೀನಿ ನಿಮಗೆ. Twelve M M, eight M M, twenty M M ವರೆಗೂ ಕೂಡ ಸ್ಟೋನ್ ಹೊರಗಡೆ ಬರ್ಲಿಕ್ಕೆ ಇದು ಉಪಯೋಗ ಆಗುತ್ತೆ.
ಹಾಂ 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 ಓಕೆ.
ಸೊ ಇದ್ರ ಜೊತೆಗೆ ಲಿವರ್ ಹೀಟ್ ಜಾಸ್ತಿ ಆದ್ರೆ ಅದರಲ್ಲಿ ಬ್ಲಡ್ ಅಲ್ಲಿ ವಾತ ಸೇರಿದ್ರೆ ನಮ್ಗೆ ರೊಮಟಾಯ್ಡ್ ಆರ್ಥರೈಟಿಸ್ ಆಗುತ್ತೆ, ಅದಕ್ಕೂ ಕೂಡ ಇದು ಕಂಟಿನ್ಯೂಷನ್ ಯೂಸ್ ಮಾಡಬೇಕು.
ಹ್ಞೂ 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 ಹ್ಞೂ
ಎಲ್ಲಕ್ಕಿಂತ ಹೆಚ್ಚಾಗಿ ಸೊರಾಸಿಸ್ ಆಗಿದ್ರೆ, ರ್ಯಾಸಸ್ ಆಗಿದ್ರೆ, ಸ್ಕಿನ್ ಅಲರ್ಜಿ ಇದ್ರೆ ಅದಕ್ಕೂ ಕೂಡ ಇದನ್ನು ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಓವರ್ ಆಲ್ ಏನು ಎಲ್ಲನೂ ಕೂಡ ಇವನ್ ನಮಗೆ ಗ್ಯಾಸ್ಟ್ರಿಕ್ ಇಂದ ಅಪ್ ಟು ಕ್ಯಾನ್ಸರ್ ವರ್ಗೂ ಹೋಗುತ್ತೆ.
ಹ್ಞೂ ಹ್ಞೂ
ನಾವು ಲಿವರ್ ಆಕ್ಟಿವಿಟಿನ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಇದನ್ನು ಸಜೆಸ್ಟ್ ಮಾಡ್ತೀವಿ.
ಹ್ಞೂ
ಇದ್ರ ಜೊತೆಗೆ ಸಪ್ಲಿಮೆಂಟ್ ಇವನ್ ಈಗ ಶುಗರ್ ಇರುವಂತವ್ರು ಕೂಡ ಯೂಸ್ ಮಾಡ್ಬೋದು.
ಹ್ಞೂ ಮೇನ್ ಏನಂದರೆ ಫಸ್ಟು ನಮ್ಮ ಹೊಟ್ಟೆ ಎಲ್ಲ ಕ್ಲೀನ್ ಆಯಿತು ಅಂದರೆ, ಸೊ ನೆಕ್ಸ್ಟ್ ಅದಕ್ಕೆ ಉದಾಹರಣೆಗೆ ಶುಗರ್ ಇದ್ದರೆ ಅದಕ್ಕೆ ಇನ್ನೊಂದು ಅಡಿಷ್ನಲ್ ಬೇರೆ ಸಪ್ರೇಟ್ ಕೊಡ್ತೀರಾ, ಪೈಲ್ಸ್ ಇದ್ರೆ ಸಪ್ರೇಟ್ ಕೊಡ್ತೀರಾ, ಇದ್ರ ಜೊತೆಗೆ ತಗೊಳ್ಳುವಂಥ ಪ್ರಾಡಕ್ಟ್ಗಳಿದೆ.
ಖಂಡಿತ ಹೌದು, ಸಪ್ಲಿಮೆಂಟ್ ಪ್ರಾಡಕ್ಟ್ ಕೊಡ್ತೀವಿ. ಹೌದು, ಖಂಡಿತ ಖಂಡಿತ ಕಾಂಬಿನೇಷನ್
ಓಕೆ ಸರ್, ಈಗ ಉದಾಹರಣೆಗೆ ಇದು ಕಂಟಿನ್ಯೂ ತೊಗೊಳ್ಳೇಬೇಕಾ?
ಸರಿ ಇಲ್ಲ.
ಅಂದರೆ ಒಂದು ತ್ರೀ ಮಂತ್ ನಾನೇ ತೊಗೋತೀನಿ ಅಂತ ತಿಳ್ಕೊಳ್ಳಿ, ಆಮೇಲೆ ಸ್ಟಾಪ್ ಮಾಡ್ಬೋದಾ?
ಹ್ಮ್ ಸರ್ ಆಕ್ಚುಲಿ ಏನಂದ್ರೆ ಇದನ್ನ ತಗೊಳ್ಳೋ ವಿಧಾನ ನಾವು ಹೇಳ್ತೀವಿ.
ಹಾಂ ಹ್ಞೂ ಹಾಂ
ಇವತ್ತು ನೈಟ್ ನೀವು ತಗೋತೀರಾ, ನಾಳೆ ಬೆಳಿಗ್ಗೆ ನಿಮ್ಗೆ ಏನಾಗುತ್ತೆ, ಖಾಲಿ ಹೊಟ್ಟೆಗೆ ಬಿಸಿನೀರು ಕುಡೀರಿ, ತಗೊಂಡಾದ್ಮೇಲೆ ಎರಡು ಲೋಟ ಬಿಸಿನೀರು ಕುಡೀರಿ ಅಂತ ನಾವ್ ಹೇಳುವಂಥದ್ದು ವೀಕ್ಲಿ ಟ್ವೈಸ್ ಹೇಳ್ತೀವಿ.
ಹ್ಞೂ ಹ್ಞೂ
ಕೆಲವ್ರಿಗೆ ಜಾಸ್ತಿ ಇಲ್ಲ ಸರ್ ತುಂಬಾ ದಿವಸದಿಂದ ತೊಂದರೆ ಇದೆ ಅಂದ್ರೆ ವೀಕ್ಲಿ ನಮ್ಗೆ ನಿಮ್ಗೆ ವಾರದಲ್ಲಿ ಮೂರು ದಿವಸ ತಗೊಳ್ಳಿ ಅಂತಾನೆ ಹೇಳ್ತೀವಿ.
ಹ್ಞೂ
ಸೊ ಇದೇನಾಗುತ್ತೆ ಅಂದ್ರೆ ಸ್ಟಾರ್ಟಿಂಗ್ ತಗೊಂಡಾಗ ಅಷ್ಟೇ, ತಗೊಳ್ಳೋ ದಿವಸ ನೀವು ಎಂಟು ಗಂಟೆಗೆ ಊಟ ಮಾಡಿ, ಎಂಟು ಗಂಟೆಗೆ ಊಟ ಮಾಡಬೇಕು, ಹತ್ತು ಗಂಟೆಗೆ ತಗೋತೀರಾ, ಎರಡು ಅವರ್ ಗ್ಯಾಪ್ ಇರಬೇಕು.
ಹ್ಞೂ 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 ಹಾಂ ಹಾಂ
ಅದೇ ಊಟ ಆದ್ಮೇಲೆ ಒಂದು ಒನ್ ಒಂದ್ ಅವರ್ ಒಂದೂವರೆ ಅವರ್ ಎರಡು ಅವರ್ ಗ್ಯಾಪ್ ಇತ್ತು ಅಂದ್ರೆ ನೀವು ಮಲಗುವಾಗ ಖಾಲಿ ಹೊಟ್ಟೆಲಿ ಮಲಗಬೇಕು, ಎರಡು ಲೋಟ ಬಿಸಿನೀರು ಕುಡಿಬೇಕು.
ಹಾಂ ಹ್ಞೂ
ಆಕ್ಚುಲಿ ಇದನ್ನು ತುಂಬಾ ಜನ ಹೇಳ್ತಾರೆ ಸರ್ ತಗೊಂಡಾಗ ಚೆನ್ನಾಗಿರುತ್ತೆ, ಆ ತಗೊಳ್ಳದೆ ಇದ್ದಾಗ ಆ ತರನೇ ಪುನಃ ಆಗುತ್ತೆ ಅಂದ್ರೆ ತಗೊಂಡಾಗ ಅಷ್ಟೇ ಅವರು, ಅದಾದ್ಮೇಲೆ ಪುನಃ ಅವ್ರು ಏನ್ ಮಾಡ್ಬೇಕು, ಪ್ರತಿದಿನ ಎಂಟು ಗಂಟೆಗೆ ಊಟ ಮಾಡಿ ಎರಡು ಲೋಟ ಬಿಸಿನೀರು ಕುಡಿತಾ ಬಂತು ಅಂದ್ರೆ ಇದ್ರ ಅವಶ್ಯಕತೆ ಅವ್ರಿಗಿಲ್ಲ.
ಹ್ಞೂ ಹಾಂ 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 ಹಾಂ
ಆಕ್ಚುಲಿ ನಾವೇನ್ ಹೇಳ್ತೀವಿ ಇದಕ್ಕೆ ಅಂದ್ರೆ ಮೂರ್ ದಿನ ವಾರದಲ್ಲಿ ಎರಡು ದಿವಸ ಆದ್ಮೇಲೆ ವಾರಕ್ಕೊಮ್ಮೆ, ಹದಿನೈದು ದಿನಕ್ಕೊಮ್ಮೆ, ಇಲ್ಲ ಅಂದ್ರೆ ಸರ್ ಕಣ್ಣಿಗೆ ಬೇಕಾದ ಊಟ ಮಾಡಿ, ನೀವು ಬಂದು ರಾತ್ರಿ ಇದನ್ನ ತಗೊಂಡು ಮಲಗಿ ನೀವು ಬದಲಾವಣೆ ನೋಡ್ತೀರಾ ಅಂತ.
ಹ್ಞೂ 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 ಹಾಂ ಹಾಂ
ಆಕ್ಚುಲಿ ಇದು ಡಾಕ್ಟರ್ ತರ ಮನೇಲಿ ಇಟ್ಕೊಂಡ್ರೆ ಅದಷ್ಟು ಬದಲಾವಣೆ ಅವ್ರಿಗೆ ಬರುತ್ತೆ.
ಹಾಂ ಓಕೆ, ಇಲ್ಲಿ ಏಜ್ ಲಿಮಿಟ್ ಏನಾರ ಇದೆಯಾ ಸರ್?
ಸರ್ ಇದು ಏಳು ವರ್ಷ ಮೇಲ್ಪಟ್ಟವ್ರಿಗೆ ಅಂತ ಹೇಳ್ತೀವಿ ನಾವು. ಏಳು ವರ್ಷ ಈಗ ನಮ್ಮ ಮಕ್ಕಳೇ ಯೂಸ್ ಮಾಡ್ತಾರೆ.
ಏಳು ಹಾಂ
ನಮ್ಮ ಮಗಳು ಒಬ್ಳು ಈಗ ಈಗ ಎರಡನೇ ಕ್ಲಾಸು, ಅವರು ಕೂಡ ಒಂದ್ ಸ್ಪೂನ್ ಎರಡು ಸ್ಪೂನ್ ಕೊಡ್ತಾ ಇರ್ತೀವಿ.
ಹಾಂ
ಯಾಕಂದ್ರೆ ಅವರು ಈಗ ಹೇಳ್ತಾರಲ್ಲ ಮಕ್ಳಿಗೆ ಬಿಸ್ಕೆಟು ಬ್ರೆಡ್ ಇವೆಲ್ಲ ಕೊಡ್ತಾ ಇರ್ತಾರೆ, ಹೊಟ್ಟೆ ಕಟ್ತಾ ಇರತ್ತೆ.
ಹಾಂ ಹೌದು ಹೌದು.
ಮೊದ್ಲೆಲ್ಲ ಹುಣಸೆ ನಾರೆಲ್ಲ ಹಾಕ್ತಿದ್ವಿ, ಈಗಿನ ಅವೆಲ್ಲ ಮಾಡಲ್ಲ. ಅದರಿಂದ ಒಂದ್ ಸ್ಪೂನ್ ಎರಡು ಸ್ಪೂನ್ ಕೊಡ್ತೀವಿ.
ಹ್ಞೂ
ಅದೇನಿಲ್ಲ, ಅಲ ಆರಾಮಾಗಿ ಅವರು ಈಗಲೂ ಕೂಡ ಚೆನ್ನಾಗಿ ಊಟ ಮಾಡ್ತಾರೆ ಅಂದ್ರೆ, ಹೊರಗಡೆ ಹೋಟ್ಲಲ್ಲಿ ಊಟ ಮಾಡ್ತಾರೆ ಅಂದ್ರೆ ಸ್ಟಮಕ್ ಏರಿ ಮನೇಲಿದೆ ಅನ್ನೋ ಒಂದು ಧೈರ್ಯದ ಮೇಲೆ ಕೂಡ ಊಟ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ, ಇವಾಗ ನಿಮ್ಮ ಕಸ್ಟಮರೇ ಆಗಿರ್ಬೋದು, ಯಾರೋ ನಿಮ್ಗೆ ರಿವ್ಯೂ ಕೊಟ್ಟಿದ್ದಾರಾ ಸೊ ಪ್ರಾಡಕ್ಟ್?
ಹಾ ಸರ್ ತುಂಬಾ ಜನ ಕೊಟ್ಟಿದ್ದಾರೆ ಸರ್ ನನ್ನ ಹತ್ರ ರಿವ್ಯೂ. ಈಗ ಆಲ್ರೆಡಿ ಫೇಸ್ಬುಕ್ ಅಲ್ಲಿ ನಾನು K D L distribution marketing ಅಲ್ಲಿ ಹಾಕಿದ್ದೀನಿ.
ಹಾಂ ಹಾಂ ಹಾಂ
ಆಮೇಲೆ ಸುಮಾರು ಇಲ್ಲಿ ಬೆಂಗಳೂರು ಹದಿಮೂರು ಫ್ರಾಂಚೈಸಿ ಇದೆ ನಂದು. ಸೊ ಇಲ್ಲಿ ನಾನು ಆಕ್ಚುಲಿ ಡಿಸ್ಟ್ರಿಕ್ಟ್ ಡಿಸ್ಟ್ರಿಬ್ಯೂಟರ್ ಭೈರವ ರಮೇಶ್ ಅಂತ ಹೇಳಿ.
ಹ್ಞೂ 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 ಹಾಂ.
ಸೊ ನಾನು ಇಲ್ಲಿಂದ ಎಲ್ಲಾರು ಯಾರು ಫ್ರಾಂಚೈಸಿ ತಗೊಂಡಿದಾರೋ ಅವರೆಲ್ಲ ಒಂದಲ್ಲ ಒಂದು ಕಾಯಿಲೆಗೆ ನನ್ನ ಹತ್ರ ಬಂದು ಬಳಕೆ ಮಾಡಿ ಯೂಸ್ ಮಾಡಿ ರಿಸಲ್ಟ್ ಚೆನ್ನಾಗಿದೆ ಸರ್, ಇದನ್ನ ನಾನು ಮಾಡ್ಬೋದು ಅಂತ ಆರ್ಗಾನಿಕ್ ಅಂಡ್ Ayurveda ರಿಲೇಟೆಡ್ ಅವರು ವರ್ಕ್ ಮಾಡ್ತಾ ಇದ್ದಾರೆ ತುಂಬಾ.
ಹ್ಞೂ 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 ಹ್ಞೂ
ಈಗ ಕಾಮಾಖ್ಯದಲ್ಲಿದೆ, ಹನುಮಂತ ನಗರ, ಅದು ಬಿಟ್ರೆ ನಮ್ಗೆ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಇದೆ ದೊಡ್ಡಪ್ಪ ಸರ್ ಅಂತೇಳಿ, ಕುರುಬರಳ್ಳಿನಲ್ಲಿದೆ, ಚೌಡ್ರಪಾಳ್ಯದಲ್ಲಿದೆ.
ಹ್ಞೂ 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 ಹ್ಞೂ
ರೀಸೆಂಟ್ ಆಗಿ ಈಗ Kengeri, Malleshwaram, Devanahalli, T C Palya with K R Puram ಆಗ್ತಾ ಇದೆ ಆಗ್ತಾ ಇದೆ ಆಗ್ತಾ ಇದೆ ಸರ್.
ಹ್ಞೂ ತುಂಬ ಕಡೆ ಆಫೀಸ್ ಓಪನ್ ಮಾಡಿ.
ಯಾಕೆಂದ್ರೆ ನಾವು ಆಕ್ಚುಲಿ ನನ್ನ ಮೈಂಡ್ ಅಲ್ಲಿ ಮೆನ್ಷನ್ ಮಾಡ್ಬಿಟ್ಟಿದ್ದೀನಿ ಬಳಕೆದಾರರ ಒಳಿತಿಗಾಗಿ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ವರ್ಕ್ ಶೆಡ್ಯೂಲ್ ಯಾವ ತರ ಈಗ ನೋಡಿ, ತುಂಬಾ ಜನ ಫೋನ್ ಮಾಡ್ತಾರೆ, ಸರ್ ನಾನು ಈಗ ಬರ್ತಾ ಇದ್ದೀನಿ ಸರ್, ಎಷ್ಟು ಗಂಟೆಗೆ ಅಂತಿರ್ತೀರಾ ಅಂತೆಲ್ಲ.
ಹೌದು
ಎಲ್ಲ ಕೆಲಸ ಮುಗಿದ ಮೇಲೆ ಬರೋದಲ್ವಾ, ನಿಯರ್ ಬೈ ಲೊಕೇಶನ್ ಇರೋರು ತಗೊಳ್ಳಿ ಅಂತ ಮಾಡಿದ್ದೆ.
ಹ್ಞೂ ಹ್ಞೂ Okay sir, thank you sir, ತುಂಬ ಮಾಹಿತಿ ಕೊಟ್ಟಿದ್ದೀರಾ stomach care ಬಗ್ಗೆ.
Okay welcome okay
Thank you very much.
thank you sir.
ಆತ್ಮೀಯ ವೀಕ್ಷಕರೇ, Mathrudwani ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.